ಎಲ್ಲರಿಗೂ ನಮಸ್ತೆ. ಬಾಲಗಣೇಶ, ಗಣೇಶನ ಗಣಪತಿಯ ವಿಘ್ನೇಶ್ವರ ವಿನಾಯಕ ಗಜಾನನನ ಕಥೆ. ಕಥೆ ಆರಂಭವಾಗುತ್ತೆ ಕೈಲಾಸ ಪರ್ವತದಲ್ಲಿರುವಂತಹ ಎತ್ತರದಲ್ಲಿ. ಗಣೇಶನ ತಂದೆ ಈಶ್ವರ, ಪಾರ್ವತಿ ಮತ್ತು ಅವರ ಗಣಗಳ ಸೇನೆ ಎಲ್ಲರೂ ಕೈಲಾಸ ಪರ್ವತದಲ್ಲಿ ಇರ್ತಾರೆ. ಅಲ್ಲಿಂದ ಶುರುವಾಗುತ್ತೆ ಪ್ರಿಯ ಬಾಲ ಗಣೇಶನ ಕಥೆ ಆರಂಭವಾಗುತ್ತೆ. ಕೈಲಾಸ ಪರ್ವತದ ತುತ್ತ ತುದಿಯಲ್ಲಿರ್ತಾರೆ ಶಿವ ಮತ್ತು ಪಾರ್ವತಿ ಅವರ ಗಣ. ನಂದಿಗೆ ಕರೀತಾರೆ ಪಾರ್ವತಿ, ನಂದಿ ಅಂತ ಕರೀತಾರೆ. ಒಂದು ದಿನ ಪಾರ್ವತಿ ಕರೀತಾರೆ, ನಂದಿ ಬಳಿ ಬಂದು ಹೇಳ್ತಾರೆ, ನಂದಿ, ನಾನು ಸ್ನಾನ ಮಾಡಲು ನನ್ನ ಅರಮನೆಗೆ ಹೋಗುತ್ತೇನೆ. ನಾನು ಅಪ್ಪಣೆ ಕೊಡುವವರೆಗೂ ಯಾರನ್ನೂ ಒಳಗಡೆ ಅರಮನೆ ಒಳಗಡೆ ಬಿಡಕ್ಕೆ ಹೋಗಬೇಡ, ಪ್ರವೇಶಿಸಲು ಕೊಡಬೇಡ ಅಂತ ಹೇಳ್ತಾರೆ. ನಿನ್ನ ಅಪ್ಪಣೆ ಅಂತ ಆಗಲಿ ಅಂತ ನಂದಿ ಹೇಳ್ತಾರೆ. ನಿಮ್ಮ ಅಪ್ಪಣೆ ಅಂತೆ ಆಗಲಿ ಅಂತ ಹೇಳ್ತಾರೆ ನಂದಿ. ಅಷ್ಟೊತ್ತಿಗೆ ಪಾರ್ವತಿಯವರು ಒಳಗಡೆ ಹೋಗ್ತಾರೆ. ನಂದಿಯವರು ಹೊರಗಡೆ ಅಲ್ಲಿ ಕಾಯ್ತಾ ಹೇಳಿ ಹೋಗಿರ್ತಾರಲ್ಲ ಪಾರ್ವತಿ, ಹಾಗಾಗಿ ಹೊರಗಡೆ ಕಾಯ್ತಾ ಇರ್ತಾರೆ. ಅಂದರೆ ಒಳಗಡೆ ಯಾರನ್ನು ಪ್ರವೇಶಿಸಲು ಬಿಡಬೇಡ ಅಂತ ಹೇಳಿರ್ತಾರೆ ಪಾರ್ವತಿ ಅವರು. ನಾನು ಅಪ್ಪಣೆ ಕೊಡುವವರೆಗೂ ಅಂತ ಹೇಳಿ ಹೊರಟೋಗಿರ್ತಾರೆ ಒಳಗಡೆ. ಹೋದಾಗ ಇಲ್ಲಿ ಹೊರಗಡೆ ಈಶ್ವರ ಶಿವ ಅವರು ಬರ್ತಾರೆ. ನಂದಿಯವರು ಆ ಕಡೆ ಇಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತಾರೆ ಹೊರಗಡೆ. ಅಷ್ಟೊತ್ತಿಗೆ ಈಶ್ವರ ಅವರು ಬರ್ತಾರೆ, ನಡ್ಕೊಂಡು ಬರ್ತಾರೆ, ಅರಮನೆಯ ಹತ್ರ ಬರ್ತಾರೆ. ಅಲ್ಲಿ ಬರ್ತಾ ಇದ್ದಾಗೆ ನಂದಿಯವರು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಅರಮನೆಯ ಹೊರಗಡೆ ನಿಂತ್ಕೊಂಡು ಕಾಯ್ತಾ ಇರ್ತಾರೆ. ಯಾರಿಗೂ ಪ್ರವೇಶ ಕೊಡಬೇಡ ಅಂತ ಹೇಳೋಗಿರ್ತಾರೆ ಪಾರ್ವತಿ. ಅಷ್ಟೊತ್ತಿಗೆ ಬಂದ ಈಶ್ವರ ಅವರು ಬಂದ ನಂತರ ಭೋಲೆನಾಥನಿಗೆ ಜಯವಾಗಲಿ ಅಂತ ಹೇಳ್ತಾರೆ. ನನಗೆ ಒಳಗೆ ಹೋಗಲು ಬಿಡುವಂತ ಈಶ್ವರ ಅವರು ಹೇಳ್ತಾರೆ. ಕ್ಷಮಿಸಿ ಪ್ರಭು, ಯಾರನ್ನೂ ಒಳಗಡೆ ಬಿಡಬೇಡ ಅಂತ ಪಾರ್ವತಿಯವರ ಅಪ್ಪಣೆ ಆಗಿದೆ ಅಂತ ಹೇಳ್ತಾರೆ ನಂದಿ. ಈ ಆದೇಶ ಬೇರೆಯವರಿಗೆ ಅಂತ ಹೇಳ್ತಾರೆ. ನಾನು ಅವಳ ಪತಿ ಪರಮೇಶ್ವರ, ದಾರಿ ಬಿಡು ಅಂತ ಹೇಳಿ ಈಶ್ವರ ಅವರು ಹೊರಗ ಒಳಗಡೆ ಹೋಗ್ತಾರೆ, ಅರಮನೆಯ ಒಳಗಡೆ ಹೋಗ್ತಾರೆ. ನಂದಿಯವರು ಪಾರ್ವತಿ ಹೇಳಿದ ಹಾಗೆ ಹೇಳ್ತಾರೆ. ಆದರೆ ಈಶ್ವರ ಅವರು ನಾನು ನನಗೆ ಅಲ್ಲ, ಇದು ಬೇರೆಯವರಿಗೆ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ನಂದಿಯವರು ಅಲ್ಲೇ ಹೊರಗಡೆನೆ ನಿಂತ್ಕೊಂಡಿರ್ತಾರೆ. ಒಳಗಡೆ ಬರ್ತಾರೆ ಈಶ್ವರ ಅವರು. ಒಳಗಡೆ ಬಂದು ಪ್ರಿಯೆ ಅಂತ ಕರೀತಾರೆ ಪಾರ್ವತಿಗೆ. ಪಾರ್ವತಿಯವರು ನಡೆದುಕೊಂಡು ಎದುರುಗಡೆ ಬರ್ತಾರೆ. ಹೇಗೆ ನೀವು ಒಳಗಡೆ ಪ್ರವೇಶಿಸಿದಿರಿ, ನಂದಿ ತಡೆಯಲಿಲ್ಲವೇ ಅಂತ ಕೇಳ್ತಾರೆ ಈಶ್ವರಿಗೆ. ಪ್ರಿಯೆ, ಅವನು ನನ್ನ ದಾಸ, ಅವನು ನನ್ನನ್ನು ತಡೆಯೋದು ಹೇಗೆ ಸಾಧ್ಯ ಅಂತ ಹೇಳ್ತಾರೆ. ನಾನು ಅವನನ್ನು ಕಾವಲನಾಗಿ ನಿಲ್ಲಿಸಿದೆ, ಆದರೆ ನನ್ನ ಅಪ್ಪಣೆ ಇಲ್ಲದೆ ನನಗೆ ಅವಮಾನ ಮಾಡಿದ್ದಾನೆ, ಯಾಕಂದರೆ ನಾನು ಹೇಳಿದ್ದನ್ನು ಕೇಳಲಿಲ್ಲ ಅಂತ ಹೇಳ್ತಾರೆ ಪಾರ್ವತಿ ಈಶ್ವರಿಗೆ. ನಾನು ನಿನ್ನ ಪತಿ ಅಂತ ಹೇಳ್ತಾರೆ. ಆದರೆ ನೀನು ಹೇಳೋದು ಸರಿ ಪ್ರಭು, ಆದರೆ ನಂದಿ ನನ್ನ ಮಾತನ್ನು ಕೇಳದೇ ಇರೋದು ಇದು ಧರ್ಮ ಅಲ್ಲ ಅಂತ ಹೇಳ್ತಾರೆ. ಕೋಪಿಸಬೇಡ, ಅವನು ಅಲ್ಪ ಬುದ್ಧಿಯವನು, ಅವನು ಕ್ಷಮಿಸಿ ಬಿಡು ಅಂತ ಹೇಳ್ತಾರೆ ಈಶ್ವರ ಪಾರ್ವತಿ ಅವರಿಗೆ ಹೇಳ್ತಾರೆ. ಹೇಳಿದ ನಂತರ ಈಶ್ವರ ಅವರು ಹೊರಟೋಗ್ತಾರೆ. ಇಲ್ಲ, ನಂದಿ ಮಾಡಿರೋದು ಸರಿಯಲ್ಲ, ಆದರೆ ಅವನೇನಾದರೂ ಮಾಡಿದಾನು, ಇದಕ್ಕೂ ಏನು ಮಾಡಿದಾನು, ಅವನು ನನಗೆ ಒಳ್ಳೆಯ ಗಣ ಬೇಕು ಅಂತ ಅಂದರೆ ಅವನು ಬುದ್ಧಿವಂತನಾಗಿರಬೇಕು, ಅವನು ಸಾಹಸಿಯಾಗಿರಬೇಕು, ನನ್ನ ಆಜ್ಞೆಯನ್ನು ಅನುಸರಿಸುವಂಥವನಾಗಿರಬೇಕು ಅಂತ ಅಂದ್ಕೊಳ್ತಾರೆ ಪಾರ್ವತಿಯವರು. ಪಾರ್ವತಿ ಅಂದ್ಕೊಂಡು ನಾನು ಸ್ವತಃ ಇಂತಹ ಗಣವನ್ನು ನಾನೇ ಮಾಡ್ತೇನೆ ಅಂತ ಹೇಳಿ ಪಾರ್ವತಿಯವರು ಆ ಗಣವನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ, ಆರಂಭ ಮಾಡ್ತಾರೆ. ಪಾರ್ವತಿಯವರು ಮನದಲ್ಲೇ ಗಣವನ್ನು ಸಂಕಲ್ಪ ಮಾಡಿಕೊಂಡು ಪಾರ್ವತಿಯವರು ತನ್ನ ಕೈಗೆ ಆ ಅರಿಶಿಣವನ್ನು ಹೀಗೆ ಹಚ್ಕೊಂಡು ಕೈಯಿಂದ ಹೀಗೆ ಹೀಗೆ ಕೈಯಿಂದ ತಿಕ್ತಾ ಆ ಅರಿಶಿಣ ಏನು ಬೀಳ್ತಾ ಇರುತ್ತೆ, ಆ ಅದರಿಂದನೇ ಕೂಡ ಗಣವನ್ನು ಮಾಡ್ತಾರೆ ಪಾರ್ವತಿಯವರು. ಪಾರ್ವತಿಯವರು ಅಷ್ಟನ್ನು ಮಾಡಿ ಆ ಗಣಪತಿಗೆ ಜೀವವನ್ನು ಕೊಡ್ತಾರೆ ಪಾರ್ವತಿಯವರು. ಪಾರ್ವತಿಯವರು ಪಾರ್ವತಿಯವರು ಗಣೇಶನಿಗೆ ಕರೀತಾರೆ. ಕೆಲವು ದಿನಗಳ ನಂತರ ಗಣೇಶನಿಗೆ ಕರೆದು, ಗಣೇಶ, ನಾನು ಸ್ನಾನ ಮಾಡಲು ಹೋಗುತ್ತೇನೆ, ಯಾರನ್ನು ಒಳಗಡೆ ಬಿಡಬೇಡಿ ಅಂತ ಹೇಳ್ತಾರೆ ಗಣೇಶನಿಗೆ. ನೀನು ಆಟದಲ್ಲಿ ಮರೆಯಲ್ಲ ತಾನೆ ಅಂತ ಹೇಳ್ತಾರೆ ಪಾರ್ವತಿ ಗಣೇಶನಿಗೆ. ಇಲ್ಲ ಅಮ್ಮ, ನೀವು ಚಿಂತಿಸಬೇಡಿ ಅಂತ ಹೇಳ್ತಾರೆ. ಪಾರ್ವತಿಯವರು ಒಳಗಡೆ ಹೋಗ್ತಾರೆ, ಗಣೇಶ ಅವರು ಹೊರಗಡೆ ನಿಂತಿರ್ತಾರೆ ಪಾರ್ವತಿಯವರ ಮಾತನ್ನು ಕೇಳಿಕೊಂಡು. ಆಗ ಅಲ್ಲಿ ಬರ್ತಾರೆ ಈಶ್ವರ ಅವರು ಬರ್ತಾರೆ. ಬಂದಾಗ ಕ್ಷಮಿಸು, ನೀವು ಒಳಗಡೆ ಹೋಗಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಪುಟ್ಟ, ನೀನು ಯಾರು ಅಂತ ಕೇಳಿದಾಗ ನಾನು ಗೌರಿಪುತ್ರ ಗಣೇಶ ಅಂತ ಹೇಳ್ತಾರೆ. ನಾನು ನನ್ನ ಮಾತೆಯ ಆದೇಶವನ್ನು ಅನುಸರಿಸ್ತಾ ಇದ್ದೇನೆ, ಅವರು ಹೇಳಿದ್ದಾರೆ ಅಪ್ಪಣೆ ಇಲ್ಲದೆ ಯಾರನ್ನೂ ಒಳಗಡೆ ಬಿಡೋಕ್ಕೆ ಒಳಗಡೆ ಬರೋದಕ್ಕೆ ಬಿಡಬಾರದು ಅಂತ ಹೇಳ್ತಾರೆ. ಗೌರಿಪುತ್ರ, ಹಾಗಾದರೆ ಈ ಆದೇಶ ನನಗಾಗಿ ಅಲ್ಲ, ನಾನು ಗೌರಿಯ ಪತಿ ಶಿವಶಂಕರ ಅಂತ ಹೇಳ್ತಾರೆ. ಶಿವ ಗಣೇಶನಿಗೆ ಹೇಳ್ತಾರೆ. ದ್ವಾರದಿಂದ ಆಚೆ ಸೊರೆ ಬಾಲಕ ಅಂತ ಹೇಳ್ತಾರೆ. ಖಂಡಿತ ಇಲ್ಲ ಅಂತ ಹೇಳ್ತಾರೆ. ಎಲ್ಲಿಯ ತನಕ ಅಮ್ಮ ಎಲ್ಲಿಯ ತನಕ ಅಮ್ಮ ಅಪ್ಪಣೆ ಕೊಡೋದಿಲ್ವೋ ಅಲ್ಲಿ ತನಕ ನಾನು ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ನೋಡು, ನನ್ನ ಕೋಪದ ಬಗ್ಗೆ ನಿನಗೆ ಅರಿವಿಲ್ಲ, ಪರಿಣಾಮ ನೆಟ್ಟಗಿರಲ್ಲ ಅಂತ ಹೇಳ್ತಾರೆ ಈಶ್ವರ ಅವರು. ಪರಿಣಾಮ ಏನು ಬೇಕಾದರೂ ಆಗಲಿ, ಸೂರ್ಯ ಪಶ್ಚಿಮದಲ್ಲಿ ಉದಮ ಉಗಮ ಆಗ್ಬೋದು, ಚಂದ್ರ ತನ್ನ ಮಾರ್ಗವನ್ನು ಬದಲಾಯಿಸಬಹುದು, ಆದರೆ ನಾನು ನನ್ನ ಮಾರ್ಗದಿಂದ ಎಂದೂ ಸರಿಯಲ್ಲ ಅಂತ ಹೇಳ್ತಾರೆ. ಮೂರ್ಖ ಬಾಲಕ ಅಂತ ಹೇಳ್ತಾರೆ ಈಶ್ವರ ಅವರು. ಅಷ್ಟೊತ್ತಿಗೆ ನಂದಿ ಬರ್ತಾನೆ. ನಂದಿ ಬಂದು, ಪ್ರಭು ನೀವು ಶಾಂತರಾಗಿ ಶಾಂತರಾಗಿ ಅಂತ ಹೇಳ್ತಾರೆ. ಯಾರು ನಂದಿ ಈಶ್ವರ ಅವರಿಗೆ ಹೇಳ್ತಾರೆ, ತಿಳಿ ಹೇಳು, ನೀನು ಹೇಳಿದಾಗ ಕೇಳದೇ ಇದ್ದರೆ ಬಲವಂತವಾಗಿ ಸರಿಸು ಅಂತ ಹೇಳ್ತಾರೆ ನಂದಿಗೆ ಈಶ್ವರ ಅವರು ಹೇಳ್ತಾರೆ. ನಂದಿ ಮುಂದೆ ಬರ್ತಾರೆ. ಮುಂದೆ ಬಂದು ಮಗು ಗಣೇಶ, ಮಗು ನಿನಗೆ ನನ್ನ ಸ್ವಾಮಿಯ ಕೋಪದ ಬಗ್ಗೆ ಅರಿವಿಲ್ಲ ಅಂತ ಹೇಳ್ತಾರೆ. ನೀನು ಹೆಚ್ಚಿಗೆ ಮಾತಾಡಬೇಡ, ನೀನು ನಿನಗೆ ಧೈರ್ಯವಿದ್ದರೆ ನನ್ನ ಸರಿಸಿ ನೋಡು ಅಂತ ಹೇಳ್ತಾರೆ. ಅವಾಗ ಅಂಜು ಬುರುಕ ನೀನು ಸರಿಸು ಸರಿಸು ಅಂತ ಹೇಳ್ತಾರೆ. ಅಂಜು ಬುರುಕ ಅಂತ ಹೇಳ್ತಾರೆ. ಹಾಗಾದರೆ ಇದ ವಿಷಯ, ನನ್ನ ಶಕ್ತಿಯನ್ನು ನೋಡು ಅಂತ ಹೇಳ್ತಾನೆ ನಂದಿ. ಅಷ್ಟೊತ್ತಿಗೆ ನಂದಿ ಅವ್ರನ್ನ ಸರ್ಸೋದಕ್ಕೆ ಆಗಲ್ಲ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಗಣೇಶ ಆ ಕಡೆ ಈ ಕಡೆ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ನಗ್ತಾ ಇರ್ತಾನೆ ಗಣೇಶ. ನಗ್ತಾ ನಂದಿ ಬಂದು ಶಿವನಿಗೆ ಹೇಳ್ತಾನೆ, ಸಾಯಿಸ್ಬಿಟ್ರು ನನ್ನ ಸಾಯಿಸ್ಬಿಟ್ರು ಅಂತ ಗಣೇಶನ ಬಗ್ಗೆ ಹೇಳ್ತಾನೆ. ಅಲ್ಲಿರುವಂತಹ ಎಲ್ಲ ಗಣರಿಗೂ ಹೇಳ್ತಾರೆ, ಈಶ್ವರ ನೀವು ಹೋಗು ಅವನನ್ನು ಸರಿಸು ಅಂತ ಹೇಳ್ತಾರೆ. ಅಲ್ಲಿರುವಂತಹ ಎಲ್ಲರಿಗೂ ಗಣಗಳಿಗೂ ಹೇಳ್ತಾರೆ ಈಶ್ವರ. ಆದರೂ ಗಣೇಶ ಸರಿಸೋದಕ್ಕೆ ಆಗಲ್ಲ. ಗಣೇಶನ್ನ ಅವರು ಏನು ಮಾಡೋದಕ್ಕೂ ಆಗಲ್ಲ. ಗಣೇಶ ಅವ್ರನ್ನ ಅವರು ಎಲ್ಲರಿಗೂ ಹೊಡಿತಾನೆ. ಗಣೇಶ ಗಣೇಶ ಅವರೆಲ್ಲರಿಗೂ ಹೊಡಿತಾನೆ. ಈಗ ಈಶ್ವರ ಏನು ಕಳಿಸಿರ್ತಾರೆ ಇವನನ್ನು ಸರ್ಸು ಅಂತ, ಅದನ್ನು ಸರ್ಸೋಕ್ಕಂತ ಹೋದವ್ರಿಗೆಲ್ಲರಿಗೂ ಗಣೇಶ ಹೊಡಿತಾನೆ, ಬಾಲಗಣೇಶ.